ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವಾಗ ನಿಮಗೆಲ್ಲ ದೇವತೆಗಳನ್ನ ಒಂದು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ. ಈ ಅವಕಾಶದಲ್ಲಿ ಈ ಒಂಬತ್ತು ದಿನ ನವರಾತ್ರಿ ಒಳಗೆ ನೀವು ಸಿದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇವಾಗ ನಿಮಗೆ ದೇವತೆಗಳನ್ನ ಎಷ್ಟು ದೇವತೆಗಳಲ್ಲಿ ನಿಮಗೆ ನನಗೆ ಸಾಧ್ಯವಾಗುತ್ತೋ ಅಷ್ಟು ದೇವತೆಗಳನ್ನ ಸಿದ್ಧಿ ಮಾಡೋ ಅಂಥವ್ರಿಗೆ ಇದನ್ನು ನಾನು ಮಂತ್ರಗಳು ಹಾಕ್ತೀನಿ ಸ್ವಲ್ಪ. ಇದರಲ್ಲಿ ಎಲ್ಲರೂ ಕೂಡ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳಿ. ಮಂತ್ರಗಳಿಂದ ನೀವು ಜ್ಞಾನವಂತರಾಗಲಿ ಅನ್ನೋದಕ್ಕಾಗಿ ಈ ಮಂತ್ರಗಳನ್ನ ತಿಳಿಸ್ತಾ ಇದ್ದೀನಿ. ಇದು ದೇವಿ ಮಂತ್ರ, ಮಹಾದೇವಿ ಮಂತ್ರ, ಶ್ರೀದೇವಿ ಮಂತ್ರ. ಈ ದೇವಿ ಮಂತ್ರನ ನೀವು ಜಪಸ ಜಪಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಬಂದು ನಿಮ್ಮಲ್ಲಿ ಆ ತಾಯಿ ನಿಮಗೆ ದರ್ಶನ ಕೊಟ್ಟು ನಿಮ್ಮ ಕನಸಿನ ರೂಪದಲ್ಲಿ ನಿಮಗೆ ಒಂದು ಅದ್ಭುತವಾದ ಒಂದು ಮೌಲ್ಯವಾದ ವರನ ಕೊಟ್ಬಿಟ್ಟು ಹೋಗ್ತಾಳೆ. ಅಂಥ ಅದ್ಭುತವಾದಂಥ ಮಂತ್ರನ ಸಿದ್ಧಿ ಮಾಡ್ಕೊಳ್ಳಿ. ಇದರ ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ವಿಶೇಷವಾದಂಥ ಫಲ ಪ್ರಾಪ್ತಿ ಆಗುತ್ತೆ ನಿಮಗೆ. ಇದನ್ನು ನಾನು ಮಾಡುವಂಥ ವಿಧಾನಗಳು ನಿಮ್ಗೆ ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನೋಡಿ ಪ್ರಿಯ ವೀಕ್ಷಕರೇ, ಈಗ ನಾನು ತಿಳಿಸ್ತಾ ಇರೋದು ಏನಂದರೆ ಒಂದು ದೇವಿ ಮಂತ್ರ. ಈ ದೇವಿ ಮಂತ್ರನ ನಿಮಗೆ ಹೇಳ್ಕೊಳ್ಳೋದ್ರಿಂದ ನಿಮಗೆ ಅದ್ಭುತವಾದಂಥ ಫಲ ಪ್ರಾಪ್ತಿಯಾಗತ್ತೆ. ನೀವು ಭಾಳ ನಿಮ್ಮ ಜನ್ಮನೇ ಪುನೀತವಾಗತ್ತೆ. ಅಂಥ ಒಂದು ಅದ್ಭುತವಾದಂಥ ಮಂತ್ರ. ಈ ಮಂತ್ರನ ನೀವು ಸಾಧನೆ ಮಾಡಬೇಕು ಅಂದರೆ ಒಳ್ಳೆ ಈಗ ನವರಾತ್ರಿನಲ್ಲಿ ಸಿದ್ಧಿ ಮಾಡೋದ್ರಿಂದ ನಿಮಗೆ ಒಂದು ವರ್ಷ ಮಾಡುವಂಥದ್ದು ಒಂಬತ್ತು ದಿವಸದಲ್ಲಿ ಆ ತಾಯಿ ಅನುಗ್ರಹ ಆಗೋಗುತ್ತೆ. ಆದ್ದರಿಂದ ಆ ಥರದೊಂದು ಮಂತ್ರ ನಿಮಗೆ ಸಿದ್ಧಿ ಮಾಡ್ಕೊಳ್ಳಿ. ಅಂಥ ಮಂತ್ರಗಳನ್ನ ಇಂತಹ ಕಾಲುಗಳಲ್ಲಿ ಸದಾ ನೀವು ಜಪ ಮಾಡಿ ನಿಮ್ಮ ನುಡಿಗಳಲ್ಲಿ ಆ ನುಡಿನಲ್ಲಿ ಬರೀ ಮಂತ್ರ ಸಿದ್ಧಿ ಮಾಡ್ತಾ ಇರೋದ್ರಿಂದ ಆ ದೇವಿ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರ. ಆ ಥರ ಒಂದು ಮಂತ್ರ. ಇದನ್ನು ಮಂತ್ರನ ನಿಮಗೆ ಇದನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಾಧನೆ ಮಾಡಬೇಕು ಅನ್ನೋದು ತಿಳಿಸ್ತೀನಿ. ಇದು ಎಲ್ಲರೂ ಅಷ್ಟೇ ಶುಚಿಭೂತರಾಗ್ತಾರೆ. ಎಲ್ಲ ಸ್ನಾನ ಮಾಡಿ ಶುದ್ಧವಾದ ವಸ್ತ್ರನ ಧರಿಸ್ಕೊಂಡು ಒಂದು ಒಳ್ಳೆಯ ಸ್ಥಾನದಲ್ಲಿ ಕುತ್ಕೊಂಡು ಈ ಮಂತ್ರನ ಜಪ ಮಾಡ್ತಾರೆ. ಇದನ್ನು ಜಪ ಮಾಡುವಾಗ ನೀವು ಯಾವ ರೀತಿಯಾಗಿ ಕುತ್ಕೋಬೇಕು, ಯಾವ ದಿಕ್ಕಿನಲ್ಲಿ ನೀವು ಕುತ್ಕೋಬೇಕು, ಯಾವ ಮಾಲೆನ ಧರಿಸ್ಬೇಕು, ಯಾವ ಮಾಲೆಯಿಂದ ಜಪ ಮಾಡಬೇಕು ಅಂತ ಕೇಳ್ತೀರ. ಅದು ಕೆಳಗೆ ಆಸನ ಯಾವುದು ಹಾಕೋಬೇಕು ಅಂತ ಅದ್ರ ಬಗ್ಗೆ ಎಲ್ಲ ನಾನು ಇವಾಗ ಹೇಳ್ತೀನಿ ನಿಮಗೆ. ನೀವು ರುದ್ರಾಕ್ಷಿ ಮಾಲೆ ಎಲ್ಲದಕ್ಕೂ ವಿಶೇಷನೇ, ಆದರೆ ಒಂದೊಂದಕ್ಕೆ ಒಂದೊಂದು ಮಾಲೆಗಳಿರ್ತವೆ. ಅವೆಲ್ಲ ನೀವು ಸಿದ್ಧಿ ಮಾಡೋಕ್ಕೆ ಆ ಸಮಯದಲ್ಲಿ ಆಗಲ್ಲ. ನೀವು ರುದ್ರಾಕ್ಷಿ ಮಾಲೆ ತಗೊಳ್ಳಿ. ರುದ್ರಾಕ್ಷಿ ಮಾಲೆ ತಗೊಂಡು ಪೂರ್ವಕ್ಕೆ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಳ್ಳಿ. ಕೆಳಗೆ ಒಂದು ಉಣ್ಣೆ ಉಣ್ಣೆ ಬಟ್ಟೆ ಅಂದರೆ ಒಂದು ಕಂಬಳಿ ಕಂಬಳಿ ಹಾಕ್ಕೊಳ್ಳಿ, ಒಂದು ಕರಿ ಕಂಬಳಿ ಹಾಕ್ಕೊಂಡು ಕೂತ್ಕೊಳ್ಳಿ. ಇಲ್ಲಾಂದರೆ ಇದು ಹಲಸಿನ ಮರದ ಮಣೆ ಮೇಲೆ ಕೂತ್ಕೊಂಡು ನೀವು ಜಪ ಮಾಡಿ. ಇಲ್ಲ ಆದರೆ ದರ್ಬೆ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಜಪ ಮಾಡಿ. ನಿಮ್ಗೆ ಯಾವ ರೀತಿ ಅನಿಸುತ್ತೋ ಆ ರೀತಿಯಾಗಿ ಜಪ ಮಾಡ್ಕೊಳ್ಳಿ. ಒಂದು ಬಾರಿ ನಿಮಗೆ ಜಪಗಳು ರೀತಿ ನಿಯಮ, ಅದಕ್ಕೆ ಯಾವ ವಸ್ತ್ರ ಯಾವ ಮಾಲೆ ಅನ್ನೋದು ಅದಕ್ಕೊಂದು ವಿಡಿಯೋ ಮಾಡ್ತೀನಿ ನಿಮಗೆ. ಈಗ ಈ ಮಂತ್ರನ ಈ ರೀತಿಯಾಗಿ ಮಾಡ್ಕೊಳ್ಳಿ. ಮತ್ತು ಈ ಮಾಡುವಾಗ ನೀವು ಒಂದು ಫೋಟೋನೋ ವಿಗ್ರಹನೋ, ನೀವು ದೇವಿ ದುರ್ಗಾದೇವಿದು ಒಂದು ಫೋಟೋ ಆಗಲಿ ಒಂದು ವಿಗ್ರಹ ಆಗಲಿ ಇಟ್ಕೊಂಡು ಕೂತ್ಕೋಬೇಕು. ಅದರ ಎದುರಿನಲ್ಲಿ ಒಂದು ದೀಪ, ನೈವೇದ್ಯ, ಅದಕ್ಕೆ ಫಲಪುಷ್ಪಗಳು ಇವೆಲ್ಲ ಇಟ್ಕೊಂಡು ನೀವು ಒಂದು ಕೆಂಪು ವಸ್ತ್ರನ ಧರಿಸ್ಕೊಂಡು ನೀವು ಮನಸ್ಸನ್ನು ಒಂದೇ ಸ ಒಂದೇ ಸಂಕಲ್ಪ ಮಾಡಿಕೊಂಡು ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ಸಂಕಲ್ಪ ಮಾಡಿಕೊಂಡು ನೀವು ಯಾವುದು ಮನಸ್ಸಿನಲ್ಲಿ ಚಂಚಲಗಳಿಲ್ದಂಗೆ ದೇವಿನೇ ಕಣ್ಣಲ್ಲಿ ತುಂಬಿಕೊಂಡು ನೀವು ಆ ದೇವಿ ಮಂತ್ರನ ಪ್ರಾರಂಭ ಮಾಡಬೇಕು. ಧೂಪ ದೀಪ ನೈವೇದ್ಯಗಳೆಲ್ಲ ಇಟ್ಕೊಂಡು ನೀವು ಮಂತ್ರನ ಸಾಧನೆ ಮಾಡಬೇಕು. ನಿಮಗೆ ಆದರೆ ನೀವು ಎಷ್ಟು ಮಂತ್ರ ಹೇಳ್ತೀರೋ ಇದನ್ನು ನೀವು ಕುತ್ಕೊಂಡು ದಿನಕ್ಕೆ ನಿಮಗೆಷ್ಟು ಸಾಧ್ಯವಾಗುತ್ತೋ ಅಷ್ಟು ಬಾರಿ ಹೇಳ್ಬೇಕು. ದಿನಕ್ಕೆ ಒಂದು ಸಾವಿರ ನೀವು ಸ ಮಂತ್ರ ಹೇಳ್ಬೇಕು. ಒಂದು ಸಾವಿರ ಸತಿ ನೀವು ಹೇಳೋದ್ರಿಂದ ಸಾವಿರದ ಒಂದು ಸತಿ ಮಂತ್ರ ದಿನ ಹೇಳ್ಬೇಕು. ನೀವು ಹೇಳೋದ್ರಿಂದ ಮಂತ್ರ ನಲವತ್ತು ಒಂದು ದಿವಸ ಈ ಮಂತ್ರನ ನೀವು ಪ್ರ ಇದು ಮಾಡಬೇಕು. ಮಾಡೋದ್ರಿಂದ ಮಂತ್ರ ಸಿದ್ಧಿ ಆಗುತ್ತೆ. ಮಂತ್ರ ಸಿದ್ಧಿ ಆದ ನಂತರ ಇದರ ಮಹಿಮೆ ಏನು ಎಂತು ಅನ್ನೋದು ತಿಳಿಸ್ತೀನಿ. ಇದನ್ನು ಗ್ರಹಣದಲ್ಲಿ ನೀವು ಮಾ ಬಂದಾಗ ಗ್ರಹಣದಲ್ಲಿ ಈ ಮಂತ್ರನ ಸಿದ್ಧಿ ಮಾಡಿಕೊಂಡಾಗ ನೂರೆಂಟು ನೀರಿನಲ್ಲಿ ಕುತ್ಕೊಂಡು ಜಪ ಮಾಡಿ ನೂರೆಂಟು ಮಂತ್ರನ ಸಿದ್ಧಿ ಮಾಡೋದ್ರಿಂದ ಮಂತ್ರ ಪೂರ್ತಿಯಾದಂಥ ಶಕ್ತಿ ಅದಕ್ಕೆ ಬರುತ್ತೆ. ಮತ್ತು ಇದನ್ನು ಈಗ ಗ್ರಹಣನೂ ಬರ್ತಾ ಇದೆ, ಸೂರ್ಯಗ್ರಹಣ ಬರ್ತಾ ಇದೆ, ಒಳ್ಳೆಯ ಅನುಕೂಲ. ಈ ಮಂತ್ರಗಳೆಲ್ಲ ನೂರೆಂಟು ನೂರೆಂಟು ಜಪ ಮಾಡ್ಕೊಳ್ಳಿ ನೀರಿನಲ್ಲಿ ಕುತ್ಕೊಂಡು, ಅದು ಒಂದು ಸಾವಿರಕ್ಕೆ ಸಮಾನ ಆಗುತ್ತೆ. ಆವಾಗ ಅದಕ್ಕೆ ಪವರ್ಫುಲ್ ಶಕ್ತಿ ಬರುತ್ತೆ. ನೀವು ಯಾವ ಕಾರ್ಯಕ್ಕಾದರೂ ಸಿದ್ಧಿ ಮಾಡ್ಕೋಬೋದು. ಅದೇ ಆ ರೀತಿಯಾದಂಥ ಗ್ರಹಣ ಕಾಲದಲ್ಲಿ ನೀವು ನೀರಿನಲ್ಲಿ ಕುತ್ಕೊಂಡು ನೂರೆಂಟು ಸರಿ ಭಕ್ತಿಯಿಂದ ನೀವು ಜಪಿಸ್ಬೇಕು. ಆಗ ದೇವಿನ ಮತ್ತೆ ಜಪಿಸಾದ ನಂತರ ನೀವು ಒಂದು ದೇವಿ ಫೋಟೋನ ಮು ಎದುರುಗಡೆ, ಮುಖದ ಎದುರುಗಡೆ ನೀವು ಇಟ್ಕೊಂಡು ಕುತ್ಕೋಬೇಕು. ಇಟ್ಕೊಂಡು ಪ್ರತಿದಿನ ಒಂದು ತೆಂಗಿನಕಾಯಿ ಒಡಿಬೇಕು, ಪೂಜೆ ಮಾಡಬೇಕು. ಪ್ರತಿದಿನ ಒಂದು ತೆಂಗಿನಕಾಯಿ ಒಡೆದು ನೈವೇದ್ಯ, ಧೂಪ, ದೀಪ, ನೈವೇದ್ಯ ಎಲ್ಲ ಇಟ್ಟು ಮಂತ್ರನ ಹೇಳ್ಬೇಕು. ಮಂತ್ರನ ಹೇಳುವಾಗ ಮಂತ್ರ ಹೇಳ್ತಾ ಇರಬೇಕು. ಆದರೆ ನೀವೊಂದು ಸಂಕಲ್ಪ ಹೇಳ್ಕೋಬೇಕು ದೇವಿಗೆ. ನಿಮ್ಮ ಸಂಕಲ್ಪ ಏನಿದೆಯೋ, ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ತಿಳಿಸಿ ಅವಳಿಗೆ ಸಂಕಲ್ಪ ಅಲ್ಲಿ ನೀವು ಮಾಡಿಕೊಂಡು ನೀವು ಈ ಮಂತ್ರನ ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡುವಾಗ ತಾಯಿ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಆ ತಾಯಿನ ಕಣ್ಣಲ್ಲಿ ನೀವು ತುಂಬಿಕೊಂಡು ನೀವು ಪೂಜೆ ಮಾಡಿ ಮಂತ್ರ ಮಾಡೋದ್ರಿಂದ, ಮಂತ್ರ ಹೇಳೋದ್ರಿಂದ ಆ ದೇವಿ ನಿಮಗೆ ಕನಸಿನಲ್ಲಿ ಪ್ರತ್ಯಕ್ಷಳಾಗಿ ನೀವು ಕೇಳಿದ್ದ ವರವನ್ನು ನಿಮಗೆ ಕೊಡ್ತಾಳೆ. ಕೊಟ್ಟು ಆ ತಾಯಿ ಅದೃಶ್ಯಳಾಗ್ತಾಳೆ. ಕನಸಿನಲ್ಲೇ ಹೇಳಿರೋದು ಯಾವತ್ತೂ ನಿಮಗೆ ಸುಳ್ಳಾಗಲ್ಲ, ಅದು ನಿಜದ ಜೀವನ ಆಗಿರುತ್ತೆ ನಿಮಗೆ. ಅದು ನಿಮ್ಗೇನು ಕೊಟ್ಟಿರ್ತಾಳೋ ಅದು ನಿಮಗೆ ನಿಜ ಜೀವನವಾಗಿ ನಿಮಗೆ ಕಾರ್ಯಗಳು ಪ್ರಾರಂಭ ಆಗುತ್ತೆ. ನಿಮಗೆ ಇನ್ನೂ ಅದ್ಭುತ ಒಂದಿದ್ದರೆ ನಿಮಗೆ ಆ ತಾಯಿ ಸಾಕ್ಷಾತ್ಕಾರವನ್ನು ಆಗಬಹುದು. ನಿಮ್ಮ ಮನಸ್ಸಿನ ಮಂತ್ರದ ಇಚ್ಛೆಯಂತೆ ಆ ತಾಯಿ ಕನಸಿನಲ್ಲಿ ಹೆಂಗೆ ಕಾಣ್ತಾಳೋ ಆವಾಗ ಆವಾಗ ಬಂದು ನಿಮಗೆ ಆ ತಾಯಿ ಒಂದು ಗೋಚರ ಕೊಡ್ತಾ ಇರ್ತಾಳೆ. ಕೊಟ್ಟು ನಿಮಗೆ ಬೇಡದ ಆ ತಾಯಿ ಕೊಟ್ಟ ಮೇಲೆ ನೀವು ಮಹಾ ಪುನೀತರಾಗ್ತೀರ. ನಿಮ್ಮ ಜೀವನ ಭಾಳ ಶ್ರೇಷ್ಠವಾಗಿ ನೀವು ಏನು ಹೇಳ್ತೀರೋ ಆ ಕಾರ್ಯ ನಡೀತೈತೆ. ನೀವು ಯಾರಿಗೇನು ಕೊಡ್ತೀರೋ ಅದೆಲ್ಲ ಸಿದ್ಧಿ ಆಗುತ್ತೆ. ನೀವು ಭಾಳ ವಿಶೇಷವಾದಂಥ ಒಂದು ವ್ಯಕ್ತಿ ಆಗ್ತೀರಾ, ದೈವ ಮಾನವರಾಗ್ತೀರ. ಇಂಥ ಒಂದು ಅದ್ಭುತವಾದಂಥ ಮಂತ್ರ ಇದು. ನೀವು ಈ ಮಂತ್ರನ ಸಾಧನೆ ಮಾಡ್ಕೊಳ್ಳಿ. ಯಾಕೆಂದರೆ ದೊಡ್ಡದಾಗಿ ಕೊಟ್ಬಿಟ್ರೆ ಮಾ ಸಾಧನೆ ಮಾಡೋಕ್ಕಾಗಲ್ಲ, ಚಿಕ್ಕದಾಗಿ ಕೊಟ್ಟಾಗ ನೀವು ಸಾಧನೆ ಮಾಡ್ಬೋದು. ಅದರಿಂದ ಇನ್ನೂ ಹಲವಾರು ದೇವತೆಗಳನ್ನ ಸಾಧನೆ ಮಾಡ್ಕೊಳ್ಳೋ ಅಂಥ ಮಂತ್ರಗಳು ಕೊಡ್ತೀನಿ, ನೀವು ಸಾಧನೆ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಮತ್ತು ನಾನು ಇನ್ನೂ ಒಬ್ಬರು ಇನ್ನೂ ಒಬ್ಬ ತಗೊಂಡು ನಮ್ಮ ವೀಡಿಯೋಗಳ್ನೆಲ್ಲ ಅವನು ಬಳಸ್ತಾ ಇದ್ದಾನೆ ಅಂತ ಹೇಳಿದ್ದೀನಲ್ಲ, ಆ ಒಂದು ಲಿಂಕನ್ನು ಕಳಿಸ್ತೀನಿ. ನೀವೆಲ್ಲ ಅದನ್ನು ಯಾವ ರೀತಿಯಾಗಿ ಅವನು ಮಾಡ್ತಿರೋದು ಯಾವ ರೀತಿ ಏನು ಅನ್ನೋದು ತಿಳ್ಕೊಳ್ಳಿ. ನಮ್ಮ ನಂದೇ ನಾನೇ ನನ್ನ ಇನ್ನೊಂದು ಚಾನಲ್ಲು ಓಪನ್ ಮಾಡಿದ್ದೀನಿ ಅಂತ ತುಂಬ ಜನ ಲೈಕ್ ಮಾಡ್ತಿದ್ದೀರಾ, ನಿಮಗೆ ಗೊತ್ತಿಲ್ಲ ಪಾಪ. ಅದು ಅವನು ಭಾಳ ಫ್ರಾ ಫ್ರಾಡ್ ಕೆಲಸ ಮಾಡ್ತಾ ಇದ್ದಾನೆ, ಅದರಿಂದ ಅದಕ್ಕೆ ನೀವು ಲೈಕ್ ಮಾಡಬೇಡಿ. ಅದು ಬಂದು one two three Shiva one two three ಅಂತ ಅದು ನಿಮಗೆ ಲಿಂಕ್ ಕಳಿಸ್ತೀನಿ. ಎಲ್ಲರೂ ನೋಡಿಕೊಂಡು ಯಾರೂ ಕೂಡ ಅದಕ್ಕೆ ಲೈಕ್ ಮಾಡೋಕ್ಕೆ ಹೋಗಬೇಡಿ. ನಂದು ಏನಿದ್ರೂ ಕೂಡ ತ್ರಿಶಕ್ತಿ ಮಾತ್ರ, ಉಚ್ಚಿಷ್ಟ ಎರಡು ಬಿಟ್ಟು ನಂದು ಯಾವ ಚಾನಲ್ಲು ಇಲ್ಲ, ತಿಳ್ಕೊಳ್ಳಿ ಪಾಪ. ನೀವು ಅದನ್ನು ನನಗೆ ತಿಳಿದೆ ನೀವು ಅದಕ್ಕೆಲ್ಲ ಲೈಕ್ ಮಾಡೋಕ್ಕೆ ಹೋಗಬೇಡಿ. ಇದು ಅವನು ಫ್ರಾಡ್ ಮಾಡಿ ಈ ಥರ ಮಾಡ್ತಾ ಇದ್ದಾನೆ. ಇನ್ನೂ ಎಷ್ಟೆಷ್ಟು ಜನ ಮಾಡ್ತಿದ್ದಾರೆ ಅಂತ ಗೊ ತುಂಬ ಜನ ಮಾಡ್ತಿದ್ದಾರೆ. ಆದರೆ ಇವನು ವಿಡಿಯೋನೇ ಫುಲ್ಲು ನಂದು ತೊಗೊಂಡು ಬಿಡ್ತಾ ಇದ್ದಾನೆ. ಅದರಿಂದ ನೀವು ಇದನ್ನೆಲ್ಲ ವಿಚಾರಿಸ್ಕೋಬೇಕು. ನಿಮಗೋಸ್ಕರ ನಾನು ಮಾಡಿ ಇದನ್ನೆಲ್ಲ ನಿಮಗೆ ತಿಳಿಸ್ತಿದ್ದೀನಿ. ನೀವು ಇದಕ್ಕೆಲ್ಲ ಸಹಕಾರ ಮಾಡಿ ಅವನು ಯಾರು ಮಾಡ್ತಿದ್ದಾನೋ ಅವನ್ನ ನೀವು ದೂರ ಮಾಡಿ ಅವನ್ನ ಕಟ್ ಮಾಡಬೇಕು. ಅದಕ್ಕೆ ನಿಮಗೆಲ್ಲ ನಾನು ವೀಕ್ಷಕರಿಗೆ ನಾನು ತಿಳಿಸ್ತಾ ಇದ್ದೀನಿ. ನನ್ನ ವೀಕ್ಷಕರಿಗೆ ನಾನು ಹೇಳುವಾಗ ನೀವು ಇಂಥ ಬಂದಿರೋದನ್ನು ಅವನಿಗೆ ನನ್ನ ವಿಡಿಯೋಗಳನ್ನ ತಗೊಳ್ಳೋಕ್ಕೆ ಹಕ್ಕು ಕೊಡಬಾರ್ದು ನೀವು. ಪ್ರಿಯ ವೀಕ್ಷಕರೇ, ಇದೊಂದು ನನ್ನ ಸಣ್ಣ ವಿನಂತಿ, ಇದನ್ನು ನಿಮಗೆ ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.